ವಿನುತಾ, ರಾಜೇಶ್ ಹಾಗೂ ಭಾರ್ಗವಿ ನಿಧಿಯನ್ನು ರೇಗಿಸುತ್ತಲೇ ಇದ್ದಾರೆ. ಆದರೂ ನಿಧಿಗೆ ತುಂಬಾ ಖುಷಿಯಾಗ್ತಿದೆ. ವಿನುತಾ, ಓಹೋ ಹಂಗ ವಿಷಯ, ಮದುವೆ ಬೇಡ ಮದುವೆ ಬೇಡ ಅಂತ ಹೇಳೋರೆ ಬೇಗ ಮದುವೆ ಆಗೋದು ಗೊತ್ತಾ? ರಾಜೇಶ್, ಹೌದೌದು, ನೀನು ಕೂಡ ನಿಧಿ ವಯಸ್ಸಿನಲ್ಲಿದ್ದಾಗ ಹೀಗೆ ಆಡ್ತಿದ್ದೆ. ಆಮೇಲೆ ನನ್ನ ಮದುವೆ ಮಾಡಿಕೊಂಡು ಹಬ್ಬ ಹುಣ್ಣಿಮೆಗೂ ಕೂಡ ನಿಮ್ಮ ತಾಯಿ ಮನೆಗೆ ಹೋಗದೆ ಅದು ಬೇಕು ಇದು ಬೇಕಂತ ಕೇಳಿ ಕೇಳಿ ನನ್ನ ತಲೆ ತಿಂತಿದ್ದೆ ಅಲ್ವಾ? ವಿನುತಾ, ರೀ ಸಾಕು ಸುಮ್ಮನೆ ಕೂತ್ಕೊಳ್ರಿ, ಮಕ್ಕಳ ಮುಂದೆ ಇದೆಲ್ಲ ಬೇಕಾ ನಿಮಗೆ? ರಾಜೇಶ್, ಮತ್ತೆ ಯಾಕೆ ಹೇಳ್ಬಾರ್ದು, ನೀನು ಮಾತ್ರ ನಮ್ಮ ನಿಧಿಗೆ ಹೇಳ್ಬಹುದಾ? ಬಾರೋ ಪುಟ್ಟ, ನಾನು ಯಾವತ್ತೂ ನಿನ್ನ ಪಾರ್ಟಿನೇ ಆಯಿತಾ ಎನ್ನುತ್ತಾ ನಿಧಿಯನ್ನು ಪ್ರೀತಿಯಿಂದ ತಬ್ಬಿಕೊಂಡರು. ಭಾರ್ಗವಿ ಅಪ್ಪ ಅಮ್ಮನ ಕೋಳಿ ಜಗಳವನ್ನು ನೋಡಿ ಮನಸಾರೆ ನಕ್ಕಳು. ಎಲ್ಲರೂ ನಗುತ್ತಾ ಭಾರ್ಗವಿ ತನ್ನ ಕೈಯಾರೆ ಮಾಡಿದ ಅಕ್ಕಿ ರೊಟ್ಟಿ ಹಾಗೂ ತೆಂಗಿನಕಾಯಿ ಚಟ್ನಿಯನ್ನು ಸವಿಯುತ್ತಾ ಕುಳಿತಿರುವಾಗ ಯಾರೋ ಮನೆಯ ಹೊರಗೆ ನಿಂತು ಅಜ್ಜಿ ಅಜ್ಜಿ ತಾತ ಎಂದು ಕರೆದಂತಾಯಿತು. ಭಾರ್ಗವಿಗೆ ಆಶ್ಚರ್ಯವಾಯಿತು. ತಕ್ಷಣವೇ ತಾನು ತಿನ್ನುವುದನ್ನು ಬಿಟ್ಟು ಹೊರಗೆ ಓಡಿ ಬಂದಳು. ಹೊರಗೆ ತಲೆಯನ್ನು ಕೆರೆದುಕೊಳ್ಳುತ್ತಾ ಕೊಳೆಯಾದ ಹರಕಲು ಬಟ್ಟೆಯನ್ನು ಹಾಕಿಕೊಂಡು ಅನಾಥನಂತೆ ನಿಂತಿರುವ ಒಬ್ಬ ಪುಟ್ಟ ಹುಡುಗನನ್ನು ನೋಡಿ ಭಾರ್ಗವಿಯ ಕರುಳು ಚುರುಕೆಂದಿತು. ಭಾರ್ಗವಿ, ಯಾರೋ ಪುಟ್ಟ ನೀನು, ಇಲ್ಲಿ ಯಾಕೆ ಬಂದಿದ್ದೀಯಾ? ಹುಡುಗ, ನಾನು ಸುಮಂತ್, ಮನೇಲಿ ಅಜ್ಜಿ ತಾತ ಇಲ್ವಾ? ನೀವು ಯಾರು, ಈ ಮನೆಗೆ ಹೊಸಬ್ರ ಎನ್ನುತ್ತಾ ಭಾರ್ಗವಿಯನ್ನೇ ನೋಡುತ್ತನು. ಭಾರ್ಗವಿ, ಅಜ್ಜಿ ತಾತ ಇಬ್ಬರು ಒಳಗೆ ತಿಂಡಿ ತಿಂತಿದ್ದಾರೆ, ಏನು ವಿಷಯ ಅಂತ ಹೇಳಪ್ಪ ಎನ್ನುತ್ತಾ ಸುಮಂತ್ನ ಹತ್ತಿರಕ್ಕೆ ಬಂದಳು. ಸುಮಂತ್, ವಿಷಯ ಏನಿಲ್ಲಮ್ಮ, ಸ್ವಲ್ಪ ಅಜ್ಜಿನ ಕರೀತೀರಾ? ಭಾರ್ಗವಿ, ಯಾಕೆ ನನ್ನ ಹತ್ರ ಹೇಳಲ್ವಾ ಹಾಗಾದರೆ? ಸರಿ, ಈಗಲೇ ಕರೀತೀನಿ ಇರು. ಬಾ ಒಳಗೆ ಬಾ ಪುಟ್ಟ, ಯಾಕೀಗೆ ಹೊರಗೆ ನಿಂತಿದ್ದೀಯಾ ನೀನು? ಸುಮಂತ್, ಇಲ್ಲ, ನೀವು ಬೇಗ ಅಜ್ಜಿನ ಕರೀರಿ. ಭಾರ್ಗವಿ ಸರಿ ಎಂದು ತಲೆ ಆಡಿಸುತ್ತಾ ಇನ್ನೇನು ವಿನುತರವರನ್ನು ಕರೆಯಬೇಕೆನ್ನುವಷ್ಟರಲ್ಲಿ ವಿನುತಾರವರೇ ಹೊರಗೆ ಬಂದರು. ಸುಮಂತ್ನನ್ನು ನೋಡಿ ಖುಷಿಯಿಂದ ನಕ್ಕರು. ವಿನುತಾ, ಯಾಕೋ ಪುಟ್ಟ, 2 ದಿನಗಳಿಂದ ಮನೆ ಕಡೆ ಕಾಣಲೇ ಇಲ್ಲ, ಏನಾಯಿತು ಸುಮಂತ್ ಎನ್ನುತ್ತಾ ಸುಮಂತ್ನನ್ನು ಪ್ರೀತಿಯಿಂದ ತಬ್ಬಿಕೊಂಡರು. ಸುಮಂತ್, ಅಜ್ಜಿ ಅದೆಲ್ಲ ಆಮೇಲೆ ಹೇಳ್ತೀನಿ, ಈಗ ಮೊದಲು ನನಗೆ ಊಟ ಕೊಡು ಎನ್ನುತ್ತಾ ವಿನುತಾರ ಕೈಗೆ ಹಿಡಿದುಕೊಂಡನು. ವಿನುತಾ, ಅಯ್ಯೋ ನನ್ನ ಬಂಗಾರ, ನಾನು 2-3 ದಿನದಿಂದ ನಿನ್ನ ಮರ್ತೇ ಬಿಟ್ಟಿದ್ದೆ ಕಣೋ, ನಿನ್ನ ತಾತನೂ ನೆನಪಿಸ್ಲಿಲ್ಲ ನೋಡು, ಬಾ ರಾಜ ಬಾ ಒಳಗೆ, ನಿಂಗೆ ತಿಂಡಿ ಕೊಡ್ತೀನಿ. ಸುಮಂತ್, ನಾನು ಬರಲ್ಲ, ಇಲ್ಲಿಗೆ ತಗೊಂಬಾರಜ್ಜಿ ಎನ್ನುತ್ತಾ ವಿನುತಾರವನ್ನು ತಬ್ಬಿಕೊಂಡನು. ಇನ್ನೇನು ವಿನುತಾರವರು ಒಳಗೆ ಹೋಗಿ ತಿಂಡಿ ತರಬೇಕೆನ್ನುವಷ್ಟರಲ್ಲಿ ನಿಧಿ ಓಡಿ ಹೋಗಿ ಒಂದು ತಟ್ಟೆಯಲ್ಲಿ ರೊಟ್ಟಿ ಹಾಗೂ ಚಟ್ನಿಯನ್ನು ಹಾಕಿಕೊಂಡು ಕೈಯಲ್ಲಿ ಒಂದು ಗ್ಲಾಸ್ ಹಾಲು ಹಿಡಿದು ಬಂದಳು. ಅದನ್ನು ನೋಡಿ ಭಾರ್ಗವಿಗೆ ಸಂತೋಷವಾಯಿತು. ರಾಜೇಶ್, ಬಾರೋ ಬಂಗಾರ, ಮನೆಯೊಳಗೆ ಕೂತು ತಿನ್ನು, ಇಲ್ಲಿ ನೋಡು ಯಾರೆಲ್ಲ ಬಂದಿದ್ದಾರೆ ಅಂತ ನಿಂಗೆ ಪರಿಚಯ ಮಾಡಿಸ್ತೀನಿ, ಬಾರೋ ಪುಟ್ಟ. ಸುಮಂತ್, ಬೇಡ, ನಾನು ಇಲ್ಲೇ ಕೂತ್ಕೊಂಡು ತಿಂತೀನಿ, ನೀವು ಹಾಗೆ ಪರಿಚಯ ಮಾಡಿಸಿ ತಾತ. ವಿನುತಾ, ಸರಿ ಆಯಿತು, ನೀನು ತಿಂಡಿ ತಿನ್ನಪ್ಪ, ಇಲ್ಲಿ ನೋಡು, ಇದು ನನ್ನ ಮಗಳು ಕಣೋ, ನೀನು ಅಮ್ಮ ಅಂತ ಕರೆಯಬಹುದು, ಇದು ನಿಧಿ ಅಂತ, ನಿಂಗೆ ಅಕ್ಕ ಸರಿನಾ? ಸುಮಂತ್, ಅಮ್ಮನಾ ಅಕ್ಕನಾ? ಸರಿ.
ಇನ್ಮುಂದೆ ಹಾಗೆ ಕರೀತೀನಿ ಸರಿನಾ? ಅದು ಸರಿ, ಇವತ್ತು ರೊಟ್ಟಿ ಚಟ್ನಿ ಯಾರು ಮಾಡಿದ್ದು? ಸಖತ್ತಾಗಿದೆ, ಆಹಾ ಅದೇನು ರುಚಿ, ರಾಜೇಶ್ ನನ್ನ ಮಗಳು ಕಣಪ್ಪ ಮಾಡಿದ್ದು ಎನ್ನುತ್ತಾ ಭಾರ್ಗವಿ ಮುಖ ನೋಡಿದರು. ಸುಮಂತ್, ಹೌದಾ, ಸೂಪರಮ್ಮ ನಿಮ್ಮ ಕೈ ರುಚಿ. ದಿನ ಈ ಅಜ್ಜಿ ಮಾಡಿದ ಅಡುಗೆ ತಿಂದು ನನ್ನ ಬಾಯಿ ಜಡ್ಡಿಡಿದಿತ್ತು. ಭಾರ್ಗವಿ, ಓ ಹೌದಾ ಕಳ್ಳ, ಇಷ್ಟು ದಿನ ನಮ್ಮಮ್ಮನ ಅಡುಗೆ ಹೊಗಳಿ ಈಗ ಬೈತಿದ್ದೀಯಲ್ಲ, ಬಹಳ ಜಾಣ ಕಣೋ ನೀನು ಎನ್ನುತ್ತಾ ಸುಮಂತ್ನ ಕೆನ್ನೆಗಳನ್ನು ಮೃದುವಾಗಿ ಹಿಂಡಿದಳು. ಸುಮಂತ್, ಅಯ್ಯೋ ಸುಮ್ಮನೆ ತಮಾಷೆ ಮಾಡಿದೆ ಅಮ್ಮ, ನೀವಿಬ್ಬರು ಇವತ್ತು ಬಂದಿದ್ದೀರಿ. ನನ್ನ ಅಜ್ಜಿ ತಾತ ಇಬ್ಬರು ಎಷ್ಟೋ ದಿನದಿಂದ ನನಗೆ ಊಟ ಹಾಕ್ತಿದ್ದಾರೆ ಗೊತ್ತಾ? ಅವರನ್ನು ಮರೆಯೋಕ್ಕಾಗುತ್ತಾ? ಸುಮ್ಮನೆ ನಮ್ಮಜ್ಜಿಗೆ ಕೋಪ ಬರುತ್ತೋ ಇಲ್ವೋ ಅಂತ ನೋಡಿದೆ ಅಷ್ಟೆ. ಆದರೆ ನಮ್ಮಜ್ಜಿ ದೇವತೆ, ನಾನೇನೇ ಹೇಳಿದರೂ ಕೋಪನೇ ಮಾಡಿಕೊಳ್ಳಲ್ಲ ಅಲ್ವಾ ಅಜ್ಜಿ ಎನ್ನುತ್ತಾ ಜೋರಾಗಿ ನಕ್ಕನು. ಭಾರ್ಗವಿಗೆ ಆ ಪುಟ್ಟ ಹುಡುಗನ ಹುಡುಗಾಟದ ಮಾತು ಕೇಳಿ ನಗು ಬಂತು. ಹಾಗೂ ಅವನ ಆ ಕೊಳಕಾದ ಕೈಕಾಲು ಬಟ್ಟೆಗಳನ್ನು ನೋಡಿ ಬೇಸರವೂ ಆಯಿತು. ನಿಧಿ, ಲೋ ಪುಟ್ಟ, ನೀನು ಯಾಕೆ ಇಷ್ಟು ಕೊಳಕಾಗಿದ್ದೀಯಾ? ಯಾಕೆ ಸ್ನಾನ ಮಾಡಲ್ವಾ? ನಿಲ್ಲು, ನಿಮ್ಮ ಅಮ್ಮಂಗೆ ಹೇಳ್ತೀನಿ. ಭಾರ್ಗವಿ, ಹೌದು ಕಂದ, ನೀನ್ಯಾಕೆ ಇಷ್ಟು ಕೊಳಕಾಗಿದ್ದೀಯಾ? ಬಾ ಇಲ್ಲಿ, ಸ್ನಾನಕ್ಕೆ ನೀರು ಕಾದಿದೆ, ಸ್ನಾನ ಮಾಡಿಸಿಕೊಡ್ತೀನಿ ಎನ್ನುತ್ತಾ ಸುಮಂತ್ನ ಮುಖವನ್ನೇ ನೋಡಿದಳು. ಅಲ್ಲಿಯವರೆಗೂ ನಗುತ್ತಲೇ ತಿಂಡಿ ತಿನ್ನುತ್ತಿದ್ದ ಸುಮಂತ್ ತಿನ್ನುವುದನ್ನು ಅರ್ಧಕ್ಕೆ ನಿಲ್ಲಿಸಿ ಬೇಸರದಿಂದ ಎಲ್ಲರ ಮುಖವನ್ನೊಮ್ಮೆ ನೋಡಿ ಸೀದಾ ಎದ್ದು ಹೋದನು. ವಿನುತಾ ಹಾಗೂ ರಾಜೇಶ್ರವರು ಎಷ್ಟೇ ಕರೆದರೂ ಕೂಡ ನಿಲ್ಲಲೇ ಇಲ್ಲ, ಓಡಿ ಹೋಗಿಬಿಟ್ಟನು. ಭಾರ್ಗವಿಗೆ ತುಂಬಾ ಬೇಸರವಾಯಿತು. ನಿಧಿ ಕೂಡ ಅಪರಾಧಿಯಂತೆ ತಲೆ ತಗ್ಗಿಸಿ ನಿಂತಳು. ಬೇಸರದಿಂದ ವಿನುತಾ ಹಾಗೂ ರಾಜೇಶ್ರವರ ಕಣ್ಣಲ್ಲಿ ನೀರು ಹರಿಯತೊಡಗಿತು. ಭಾರ್ಗವಿ, ಅಮ್ಮ ಯಾಕಮ್ಮ ಅಳ್ತಿದ್ದೀಯಾ ಅಂತ ಇದೇನಾಯ್ತೀಗ? ಅಪ್ಪ ನೀವಾದರೂ ಹೇಳಿ ಏನಾಯಿತು ಅಂತ. ವಿನುತಾ, ಭಾರ್ಗು ಆ ಹುಡುಗನ ಕತೆ ಕೇಳಿದರೆ ಎಂಥವರು ಕಣ್ಣೀರಾಗ್ತಾರೆ ಕಣಮ್ಮ. ನಿಧಿ ಪುಟ್ಟ, ನೀನು ಯಾಕೆ ಬೇಜಾರಾದೆ, ಏನಾಯ್ತಮ್ಮ? ನಿಧಿ, ಅಲ್ಲ, ನಾನು ಅವರಮ್ಮನ ಬಗ್ಗೆ ಕೇಳಿದ ತಕ್ಷಣವೇ ಅವನ ಮುಖ ಸಪ್ಪಗಾಯಿತು. ಅದು ಅಲ್ಲದೆ ಪಾಪ ಹಸಿವಂತ ಬಂದು ತಿಂಡಿ ಕೂಡ ತಿನ್ನದೆ ಅರ್ಧಕ್ಕೆ ಎದ್ದೋದ್ನಲ್ಲಂತ ಬೇಜಾರಾಗ್ತಿದೆ ಅಮ್ಮ ಎನ್ನುತ್ತಾ ಜೋರಾಗಿ ಅಳೋಕೆ ಶುರು ಮಾಡಿದಳು. ರಾಜೇಶ್, ಅಯ್ಯೋ ಪುಟ್ಟ, ಅಷ್ಟಕ್ಕೆ ಯಾರಾದರೂ ಅಳ್ತಾರಾ? ಅವನು ಮತ್ತೆ ನಾಳೆ ಬರ್ತಾನಲ್ಲ, ಆಗ ನೀನೇ ಸಾರಿ ಕೇಳುವಂತೆ ಸರಿನಾ ಎನ್ನುತ್ತಾ ಅಳುತ್ತಾ ನಿಂತಿದ್ದ ನಿಧಿಯನ್ನು ಸಮಾಧಾನಪಡಿಸಿದರು. ಭಾರ್ಗವಿ, ಅಮ್ಮ ಯಾರಮ್ಮ ಆ ಹುಡುಗ, ಯಾಕಿಂಗಿದ್ದಾನೆ? ಅವನಿಗೆ ಅಪ್ಪ ಅಮ್ಮ ಯಾರೂ ಇಲ್ವಾ? ಅವನ ನೋಡ್ತಿದ್ರೆ ತುಂಬಾ ಬೇಜಾರಾಗುತ್ತೆ, ಪಾಪ ತಿಂಡಿನೂ ತಿಂದೆ ಹೋಗ್ಬಿಟ್ನಲ್ಲ. ಅವನ ಮನೆ ಎಲ್ಲಿ ಅಂತ ಹೇಳು, ನಾನು ನಿಧಿ ಹೋಗಿ ಕರ್ಕೊಂಡು ಬರ್ತೀವಿ. ವಿನುತಾ, ಅಯ್ಯೋ ಆ ಮಗುದೊಂದು ದೊಡ್ಡ ಕಥೆನೇ ಇದೆ ಕಣಮ್ಮ. ಅವನಿಗೆ ಅಪ್ಪ ಅಮ್ಮ ಇಬ್ಬರು ಇದ್ದಾರೆ, ಆದರೆ ಈಗ ಅವರಿಬ್ಬರು ಅವನ ಜೊತೆಯಲ್ಲಿ ಇಲ್ಲ. ನಿಧಿ, ಇಬ್ಬರು ಜೊತೆಯಲ್ಲಿಲ್ಲ ಅಂದರೆ ಏನು ಅರ್ಥ ಅಮ್ಮ? ಹಾಗಾದರೆ ಅವರಿಬ್ಬರು ತೀರ್ಕೊಂಡಿದ್ದಾರಾ?
ರಾಜೇಶ್, ಇಲ್ಲ ಪುಟ್ಟ, ಅವನಮ್ಮ ಮಾತ್ರ ತೀರ್ಕೊಂಡಿದ್ದಾಳೆ. ಅವನಪ್ಪ ಅವನು ಚಿಕ್ಕವನಿದ್ದಾಗಲೇ ಬಿಟ್ಟೋಗ್ಬಿಟ್ಟ. ಇದುವರೆಗೂ ಈ ಊರಿಗೆ ತಲೆ ಕೂಡ ಹಾಕಿಲ್ಲ. ಅದೆಲ್ಲಿದ್ದಾನೆಂತಲೂ ಗೊತ್ತಿಲ್ಲ ಕಣಮ್ಮ. ಭಾರ್ಗವಿ, ಅಲ್ಲಪ್ಪ, ಆ ಮಗುಗೆ ಅಪ್ಪ ಅಮ್ಮ ಇಬ್ಬರೂ ಇಲ್ವಾ ಹಾಗಾದರೆ? ಹೇಗಿದ್ರೂ ಇಷ್ಟು ದೊಡ್ಡ ಮನೆಯಲ್ಲಿ ನೀವು ಇಬ್ಬರೇ ತಾನೇ ಇರೋದು. ಪಾಪ ಮಗುನ ಕರ್ಕೊಂಡು ಬಂದು ನಮ್ಮನೆಯಲ್ಲೇ ಇಟ್ಕೊಂಬಹುದಲ್ಲ. ವಿನುತ, ನಾವು ಅದನ್ನೇ ಹೇಳ್ತೀವಮ್ಮ ಅವನಿಗೆ. ಆದರೆ ಅವನು ಬರಬೇಕಲ್ಲ, ಇಷ್ಟು ಚಿಕ್ಕವನಾದರೂ ತುಂಬಾ ಸ್ವಾಭಿಮಾನಿ ಕಣಮ್ಮ ನಮ್ಮ ಸುಮಂತ್ ಎನ್ನುತ್ತಾ ಸುಮಂತ್ನ ಕತೆ ಹೇಳೋಕೆ ಶುರು ಮಾಡಿದರು. ಭಾರ್ಗವಿಗಂತೂ ಸುಮಂತ್ ಹೋದ್ಮೇಲೆ ತುಂಬಾ ಬೇಸರವಾಯಿತು. ಮನಸ್ಸೇ ಸರಿ ಇಲ್ಲದೆ ಮಂಕಾಗಿ ಹೋದಳು. ವಿನುತರವರು ಸುಮಂತ್ನ ಬಗ್ಗೆ ಹೇಳತೊಡಗಿದರು. ವಿನುತಾ, ಸುಮಂತ್ ತುಂಬ ಒಳ್ಳೆ ಹುಡುಗ ಕಣಮ್ಮ. ಅವನಿಗೆ ಅಪ್ಪ ಅಮ್ಮ ಇಬ್ಬರು ಇದ್ದಾರಮ್ಮ. ಹೆಸರು ಪ್ರೇಮ ಅಂತ, ಅಪ್ಪ ದಿನಕರ್. ಪಾಪ ಅವಳು ಕೂಡ ಅನಾಥೆ. ಇಲ್ಲೇ ನಮ್ಮೂರಿಂದ ಒಂದೆರಡು ಕಿಲೋಮೀಟರ್ ದೂರದಲ್ಲಿ ಹಿಮಗಿರಿ ಅಂತ ಒಂದು ಅನಾಥಾಶ್ರಮ ಇದೆ. ಪಾಪ ಅಲ್ಲೇ ಕೆಲಸ ಮಾಡಿಕೊಂಡು ಅಲ್ಪ ಸ್ವಲ್ಪ ಓದ್ಕೊಂಡು ಹೇಗೋ ಆರಾಮಾಗಿದ್ಲು. ಈ ದಿನಾಕರ್ ಒಬ್ಬ ಲಾರಿ ಡ್ರೈವರ್. ಪ್ರೇಮಾಳನ್ನು ನೋಡಿ ಇಷ್ಟಪಟ್ಟು ಅವಳೆಷ್ಟೇ ಬೇಡ ಬೇಡವೆಂದರೂ ಕೂಡ ಪ್ರೀತಿಸಿ ಮದುವೆಯಾದ. ಮದುವೆಯಾಗಿ ಸುಮಂತ್ ಹುಟ್ಟುವರೆಗೂ ಚೆನ್ನಾಗೇ ಇದ್ದ ದಿನಾಕರ್. ನಂತರದಲ್ಲಿ ಬದಲಾಗ್ತಾ ಹೋದ. ಪಾಪ ಪ್ರೇಮ ಕೂಡ ಗಂಡ ಮಗ ಅಂದರೆ ಜೀವ ಬಿಡ್ತಿದ್ಲು. ತುಂಬ ಶಾಂತ ಸ್ವಭಾವದ ಹುಡುಗಿಯಾಗಿದ್ಲು ಅವಳು. ಬೆಳ್ಳಗಿರೋದೆಲ್ಲ ಹಾಲು ಎಂದು ಎಂಥವರನ್ನು ಬೇಗನೆ ನಂಬಿಬಿಡುತ್ತಿದ್ದಳು. ಹೀಗೆ ತನ್ನ ಗಂಡನ ಕೂಡ ತುಂಬ ನಂಬಿದಳು. ಮೊದಲೆಲ್ಲ ಅವನು ಕೂಡ ಪ್ರೇಮಾಳನ್ನು ಚೆನ್ನಾಗಿ ಪ್ರೀತಿಯಿಂದಲೇ ನೋಡ್ಕೊತಿದ್ದ. ಒಂದು ದಿನ ಪ್ರೇಮಾಳಿಗೆ ಇದ್ದಕ್ಕಿದ್ದಂತೆ ಚಿಕ್ಕ ಆಕ್ಸಿಡೆಂಟ್ ಆಯಿತು. ಅದೇನಪ್ಪ, ಅವಳು ತೀರಾ ಮಂಕಾಗಿ ಹೋದ್ಲು. ಸದಾ ಯಾವಾಗ ನೋಡಿದ್ರೂ ಹುಷಾರೇ ಇರ್ತಿರ್ಲಿಲ್ಲ. ತಲೆನೋವು ತಲೆನೋವು ಅಂತ ಹೇಳ್ತಾನೆ ಇರ್ತಿದ್ಲು. ಎಷ್ಟೋ ಸಲ ಆಸ್ಪತ್ರೆಗೂ ಕೂಡ ತೋರಿಸಿದ್ಲು. ಆದರೂ ತಲೆನೋವು ಕಡಿಮೆಯಾಗಲಿಲ್ಲ. ಪಾಪ ಸುಮಂತ್ ಆಗ ತಾನೇ ಶಾಲೆಗೆ ಹೋಗೋಕೆ ಶುರು ಮಾಡಿದ. ಬರ್ತಾ ಬರ್ತಾ ಪ್ರೇಮಾಳ ಆ ಸ್ಥಿತಿ ನೋಡಿ ದಿನಾಕರ್ ಕೂಡ ಅವಳನ್ನು ನಿರ್ಲಕ್ಷ್ಯ ಮಾಡೋಕೆ ಶುರು ಮಾಡಿದ. ಕೊನೆಗೆ ಒಂದು ದಿನ ಅವಳೊಬ್ಬಳನ್ನೇ ಬಿಟ್ಟು ಸುಮಂತ್ನನ್ನು ಕರ್ಕೊಂಡು ಪರಾರಿಯಾಗಿ ಬಿಟ್ಟ. ಪ್ರೇಮ ಗಂಡ ಹಾಗೂ ಮಗನ ಯೋಚನೆಯಲ್ಲೇ ಹಾಸಿಗೆ ಹಿಡಿದ್ಬಿಟ್ಲು. ಊಟ ತಿಂಡಿ ಮಾಡದೆ ಸದಾ ಮಲಗೆ ಇರ್ತಿದ್ಲು. ಒಂದಿನ ನಾನು ನಿಮ್ಮಪ್ಪ ಅವರ ಮನೆಗೆ ಹೋಗಿ ಅವಳಿಗೆ ಬಲವಂತದಿಂದ ಊಟ ಮಾಡಿಸಿ ಆಸ್ಪತ್ರೆಗೆ ಕರ್ಕೊಂಡು ಹೋದ್ವಿ. ಆಗ ಡಾಕ್ಟರ್ ಎಲ್ಲ ರೀತಿಯ ಟೆಸ್ಟ್ಗಳನ್ನು ಮಾಡಿ ತಲೆಯಲ್ಲಿ ರಕ್ತ ಹೆಪ್ಪುಗಟ್ಟಿದೆ, ಆಪರೇಷನ್ ಮಾಡಬೇಕು, ತುಂಬ ದುಡ್ಡು ಖರ್ಚಾಗುತ್ತೆ ಅಂತ ಅಂದರು. ನಮ್ಮ ಹತ್ರ ಅಷ್ಟು ದುಡ್ಡಿರಲಿಲ್ಲ. ಆದರೂ ಊರ ಜನಗಳ ಹತ್ರ ಸಹಾಯ ಕೇಳೋಣ, ಹೇಗಾದರೂ ಮಾಡಿ ಪಾಪದ ಪ್ರೇಮಾಳಿಗೆ ಸಹಾಯ ಮಾಡಲೇಬೇಕು ಅಂದ್ಕೊಂಡು ಅವಳನ್ನು ನಮ್ಮ ಮನೆಗೆ ಕರ್ಕೊಂಡು ಬಂದು ಇರಿಸ್ಕೊಂಡ್ವಿ. ಭಾರ್ಗವಿ, ಹಾಗಾದರೆ ಪಾಪ ಅವರ ಗಂಡ ಬರಲೇ ಇಲ್ವಾ ಅಮ್ಮ? ರಾಜೇಶ್, ಅಯ್ಯೋ ಬರೋದಿರಲಿ, ಅವನಷ್ಟು ಕಲ್ಲು ಮನಸ್ಸಿನ ಮನುಷ್ಯನ ಇದುವರೆಗೂ ನಾನು ಎಲ್ಲೂ ನೋಡಿಲ್ಲ ಭಾರ್ಗು. ಥೂ, ಅವನ ಜನ್ಮಕ್ಕಿಷ್ಟು ಎನ್ನುತ್ತಾ ಬಾಯಲ್ಲಿ ಬರುತ್ತಿದ್ದ ಕೆಟ್ಟ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿದರು.
ಭಾರ್ಗವಿ, ಅಯ್ಯೋ ಬಿಡಿ ಅಪ್ಪ, ಅಂಥವರನ್ನು ಅಂದು ನಿಮ್ಮ ಬಾಯಿ ಯಾಕೆ ಹೊಲಸು ಮಾಡ್ಕೊತೀರಾ? ನೀನೇಳಮ್ಮ, ಆಮೇಲೇನಾಯಿತು? ವಿನುತಾ, ಆಮೇಲೆ ಒಂದೆರಡು ಮೂರು ದಿನ ನಮ್ಮನೇಲೇ ಇದ್ಲು. ನಾವು ಕೂಡ ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡಿಕೊಂಡು ಇವಳನ್ನು ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂದ್ಕೊಂಡು ರೆಡಿಯಾಗಿ ಆಸ್ಪತ್ರೆಗೆ ಹೋಗಬೇಕು ಅಂದುಕೊಳ್ಳುವಾಗ ನಾನು ನನ್ನ ಗಂಡ ಹಾಗೂ ಮಗ ಬರೋವರೆಗೂ ಆಸ್ಪತ್ರೆಗೆ ಬರೋದೇ ಇಲ್ಲ ಅಂತ ಹಠ ಮಾಡೋಕೆ ಶುರು ಮಾಡಿದ್ಲು. ನಮಗೂ ಬೇರೆ ದಾರಿ ಇಲ್ಲದೆ ಸುಮ್ಮನಾದ್ವಿ. ಇದ್ದಕ್ಕಿದ್ದಂತೆ ಒಂದು ದಿನ ನಮ್ಮನೆ ಹೇಳ್ದೆ ಕೇಳದೆ ಮನೆಯಿಂದ ಹೋಗೇ ಬಿಟ್ಟಳು. ಒಂದು ವಾರ ಇಡೀ ಊರಲ್ಲೆಲ್ಲ ಹುಡ್ಕಾಡಿದ್ವಿ, ಎಲ್ಲೂ ಸಿಗಲಿಲ್ಲ. ಆಮೇಲೆ ನಿಮ್ಮಪ್ಪ ಒಂದಿನ ಪಕ್ಕದೂರಿನಲ್ಲಿ ಗಣಪತಿ ರಥೋತ್ಸವ ಇದೆ ಅಂತ ಹೋಗಿದ್ರು. ಆಗ ದೇವಸ್ಥಾನಕ್ಕೆಂದು ಹೋದಾಗ ಪಾಪ ಪ್ರೇಮ ದೇವಸ್ಥಾನದಲ್ಲಿ ಎಲ್ಲರ ಚಪ್ಪಲಿ ಬಿಡೋ ಜಾಗದಲ್ಲಿ ಮಲಗಿದ್ಲಂತೆ. ನಿಮ್ಮಪ್ಪ ಅವಳನ್ನು ನೋಡಿ ಮಾತಾಡಿಸಿದ್ರೆ ನಿಮ್ಮಪ್ಪನ ಅವಳು ಗುರುತೇ ಹಿಡಿಲಿಲ್ವಂತೆ. ಆಮೇಲೆ ಆ ದೇವಸ್ಥಾನದ ಅರ್ಚಕರು ಬಂದು ಅವಳಿಗೆ ಸ್ವಲ್ಪ ತಲೆ ಸರಿಯಿಲ್ಲ, ಈಗ ಒಂದು ಸ್ವಲ್ಪ ದಿನದಿಂದ ಇಲ್ಲೇ ಬಂದು ಕೂತ್ಕೊಂಡು ಒಬ್ಬಳೆ ಏನೇನೋ ಮಾತಾಡ್ತಾಳೆ, ನಗ್ತಾಳೆ, ಅಳ್ತಾಳೆ, ಜೋರಾಗಿ ತಲೆ ಇಟ್ಕೊಂಡು ಕಿರ್ಚಾಡ್ತಾಳೆ ಅಂತ ಹೇಳಿದ್ರಂತೆ. ನಿಧಿ, ಅಯ್ಯೋ ಪಾಪ ಅಮ್ಮ, ಅವರು ಆ ದಿನಾಕರ್ನ ನಂಬಿ ಮೋಸ ಹೋಗ್ಬಿಟ್ರು. ಛೇ, ಇಂಥ ಒಂದು ಸ್ಥಿತಿ ಯಾವ ಹೆಣ್ಣಿಗೂ ಬರಬಾರ್ದಪ್ಪ. ಭಾರ್ಗವಿ, ಆಮೇಲೇನಾಯಿತು ಹೇಳಮ್ಮ? ವಿನುತಾ, ಆಮೇಲೆ ನಿಮ್ಮಪ್ಪ ಅವಳನ್ನು ಹೋಟೆಲ್ಗೆ ಕರ್ಕೊಂಡೋಗಿ ಹೊಟ್ಟೆ ತುಂಬ ಊಟ ಮಾಡಿಸಿ ಬರುವಾಗ ಆ ಅರ್ಚಕರ ಕೈಯಲ್ಲಿ ಸ್ವಲ್ಪ ದುಡ್ಡು ಕೊಟ್ಟು ಚೆನ್ನಾಗಿ ನೋಡಿಕೊಳ್ಳಿ, ಏನೇ ವಿಷಯ ಇದ್ದರೂ ನನಗೆ ಫೋನ್ ಮಾಡಿ ಅಂತ ಹೇಳಿ ಬಂದಿದ್ರು. ನಿಮ್ಮಪ್ಪ ಜಾತ್ರೆಗೆ ಹೋಗಿ ಬಂದು ಒಂದು ವಾರ ಆಗಿತ್ತೇನೋ ಅಷ್ಟೇ. ಆಗ ಅರ್ಚಕರು ಫೋನ್ ಮಾಡಿ ಪ್ರೇಮ ತೀರಿಕೊಂಡಿದ್ದಾಳೆ ಅಂತ ಹೇಳಿದರು. ನಾವು ಹಾಗೂ ನಮ್ಮ ಊರಿನ ಕೆಲವರು ಹೋಗಿದ್ವಿ. ಪಾಪ ಸತ್ತಾಗ ಅವಳ ಮುಖ ನೋಡಿದರೆ ತುಂಬಾ ಬೇಜಾರಾಗ್ತಿತ್ತು ಭಾರ್ಗು. ಅಂತೂ ಕೊನೆಗೂ ಕಟ್ಕೊಂಡ ಗಂಡನ್ನು ಕೈಕೊಟ್ಟ, ಪ್ರೀತಿಯಿಂದ ಹೆತ್ತ ಮಗ ಕೂಡ ದೂರ ಆದ. ಅದೇ ಚಿಂತೆಯಲ್ಲಿ ಕೊರ್ಗಿ ಕೊರ್ಗಿ ಪ್ರೇಮಾನು ಪ್ರಾಣ ಬಿಟ್ಲು. ಭಾರ್ಗವಿ, ಹಾಗಂದ್ರೆ ಸುಮಂತ್ ಹೆಂಗೆ, ಯಾವಾಗ ಬಂದ ಇಲ್ಲಿಗೆ? ವಿನುತಾ, ಪ್ರೇಮ ಸತ್ತು ಸ್ವಲ್ಪ ದಿನಗಳ ನಂತರ ಯಾರೋ ನಮ್ಮೂರಿನ ದಿನಾಕರ್ಗೆ ಸಿಕ್ಕಿದ್ರಂತೆ. ಆಗ ಎಲ್ಲ ವಿಷಯಗಳನ್ನು ಹೇಳಿದ್ದಾರೆ. ಆಗ ಬಂದು ಆ ಪಾಳು ಬಿದ್ದ ಮನೆಯಲ್ಲಿ ಆ ಮಗು ಸುಮಂತ್ನ ಒಂಟಿಯಾಗಿ ಬಿಟ್ಟು ಹೋಗಿದ್ದಾನೆ ಆ ದಿನಾಕರ್. ಅಕ್ಕಪಕ್ಕದ ಮನೆಯವರೆಲ್ಲ ಯಾಕೆ ಅಂತ ಕೇಳಿದ್ಕೆ ನಾನು ಬೇರೆ ಮದುವೆ ಮಾಡ್ಕೊಂಡಿದ್ದೀನಿ, ನನ್ನ ಹೆಂಡತಿ ಈ ಮಗುನ ಎಲ್ಲಾದರೂ ಬಿಟ್ಬಿಟ್ಟು ಬನ್ನಿ ಅಂತ ಪ್ರತಿದಿನವೂ ಜಗಳ ಮಾಡ್ತಾನೆ ಇದ್ದಾಳೆ, ಅದಕ್ಕೆ ಬಿಟ್ಟು ಹೋಗೋಕೆ ಬಂದೆ ಅಂತ ಹೇಳಿ ಸುಮಂತ್ನ ಬಿಟ್ಟು ಹೋಗ್ಬಿಟ್ಟ. ಪಾಪ ಆ ಮಗು ಅವತ್ತಿಂದ ಈ ಥರ ತಬ್ಬಲಿಯ ಹಾಗೆ ಬದುಕ್ತಿದ್ದಾನೆ. ಇನ್ನೊಂದು ಆಶ್ಚರ್ಯ ಏನೆಂದರೆ ಸುಮಂತ್ ಇದುವರೆಗೂ ಆ ಮನೆ ಬಿಟ್ಟು ಎಲ್ಲೂ ಹೋಗೇ ಇಲ್ಲ. ಅವನಿಗೆ ಹೊಟ್ಟೆ ಹಸಿವಾದರೆ ಮಾತ್ರ ಅದು ನಮ್ಮನೆಗೆ ಬಂದು ಊಟ ಮಾಡುತ್ತಾನೆ, ಮತ್ತೆ ಹೋಗಿ ಆ ಮನೆಯಲ್ಲಿ ಒಬ್ಬನೇ ಕುತ್ಕೊತಾನೆ. ಭಾರ್ಗವಿ, ಅಲ್ಲಮ್ಮ, ಆ ಮನೆಯಲ್ಲಿ ಒಬ್ಬನೇ ಇರ್ತಾನಲ್ಲ, ಆ ಮಗುಗೆ ಭಯ ಆಗಲ್ವಾ? ವಿನುತಾ, ಭಯಾನ? ಆ ಪಾಳು ಬಿದ್ದ ಮನೇನ ಪುಟ್ಟ ಪುಟ್ಟ ಕೈಗಳಿಂದ ಸ್ವಚ್ಛಗೊಳಿಸಿ ದೇವಸ್ಥಾನದ ಥರ ಇಟ್ಕೊಂಡಿದ್ದಾನೆ. ಒಂದೆರಡು ಮೂರು ಸಲ ನನ್ನ ಹತ್ರ ಕೇಳಿದ, ಅಜ್ಜಿ ನಮ್ಮಮ್ಮ ಎಲ್ಲಿಗೋಗಿದ್ದಾರೆ ಅಂತ. ನಾನು ನಿಮ್ಮಮ್ಮ ದೇವ್ರತ್ರ ಹೋಗಿದ್ದಾಳೆ ಕಣಪ್ಪ, ಅವಳು ಬರೋವರೆಗೂ ನಮ್ಮನೇಲಿ ಇರುವಂತೆ ಬಾ ಅಂತ ಕರೆದೆ. ಅದಕ್ಕೆ ಅವನು, ಇಲ್ಲ ಅಜ್ಜಿ, ನಾನು ನಿಮ್ಮ ಮನೆಗೆ ಬಂದು ಕೂತರೆ ಅಮ್ಮ ಮನೆಗೆ ಬಂದು ನನ್ನ ಹುಡುಕಾಡಿ ವಾಪಸ್ ಹೋಗ್ಬಿಡ್ತಾಳೆ, ಅದಕ್ಕೆ ಇಲ್ಲೇ ಇರ್ತೀನಿ ಅಂತ ಇದುವರೆಗೂ ಅಲ್ಲೇ ಅವನ ಅಮ್ಮನ ಕಾಯ್ತಾ ಕೂತಿದ್ದಾನೆ ಕಣಮ್ಮ. ನಾವು ಅವನ ಹೇಗೆ ಸಮಾಧಾನ ಮಾಡಿ ಕರ್ಕೊಂಡು ಬರೋದಂತ ಗೊತ್ತಾಗ್ಲಿಲ್ಲ ಭಾರ್ಗು ನಮಗೆ. ಸ್ವಲ್ಪ ಹೊತ್ತು ಹಾಗೆ ಸುಮಂತ್ನ ಪರಿಸ್ಥಿತಿ ನೆನೆದು ಕಣ್ಣೀರಾಕುತ್ತಾ ಕುಳಿತಿದ್ದ ಭಾರ್ಗವಿ ಏನೋ ದೃಢ ನಿರ್ಧಾರ ಮಾಡಿದವಳಂತೆ ಕಣ್ಣುಗಳನ್ನು ಒರೆಸಿಕೊಳ್ಳುತ್ತಾ ಎದ್ದು ನಿಂತಳು. ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಈ ಕಥೆಯನ್ನು ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.